ಸುಮಾರು ಎಂಟು ಕೋಟಿಗೆ ಹೆಚ್ಚಿನ ಹಾನಿಯಾಗಿದೆ. ಅದರಲ್ಲಿ ಇವಾಗ ಜೀವಕ್ಕೆ ಹಾನಿಯಾಗಿರೋ ಮನುಷ್ಯನ ಜೀವಕ್ಕೆ ಯಾವುದೇ ರೀತಿಯ ಹಾನಿಗಳಾಗಲಿಲ್ಲ. ಎಲ್ಲ ಇಲಾಖೆಗಳ ಅಧಿಕಾರಿಗಳ ಹತ್ರ ಸಮಗ್ರ ಮಾಹಿತಿಯನ್ನು ಪಡ್ಕೊಂಡಿದ್ದೀನಿ. ಸರ್ಕಾರದಲ್ಲಿ ದುಡ್ಡಿಗೆ ಯಾವುದೇ ಕೊರತೆಗಳಿಲ್ಲ. ತಹಸೀಲ್ದಾರರ ಅಕೌಂಟಲ್ಲಿ ಇವಾಗ ಕೂಡ ಐವತ್ತು ಲಕ್ಷ ರೂಪಾಯಿ ಹಣ ಅವರ ಬ್ಯಾಂಕ್ ಬ್ಯಾಲೆನ್ಸಲ್ಲಿ ಇದೆ. ಎಲ್ಲೆಲ್ಲಿ ಎರಡು ಒಟ್ಟು ಒಂದು ಆರು ಹಸುಗಳು, ಒಂದು ಮೂರು ಕರುಗಳು ಸತ್ತಿದೆ. ಪ್ರತಿ ಹಸು ಸತ್ತದಕ್ಕೆ ಮೂವತ್ತು ಸಾವಿರ, ಕರು ಸತ್ತದಕ್ಕೆ ಇಪ್ಪತ್ತು ಸಾವಿರ ಇವಾಗಲೇ ಕೊಟ್ಟಾಗಿದೆ. ಕೆಲವರು ನಿನ್ನೆ ಮೊನ್ನೆ ಆಗಿದ್ದಕ್ಕೆ ಕೊಡಲಿಕ್ಕೆ ಬಾಕಿ ಕೊಡ್ತಾರೆ, ಅವರ ಅಕೌಂಟಿಗೆ ದುಡ್ಡು ಹೋಗುವಂಥ ಕೆಲಸಗಳಾಗ್ತದೆ. ಮತ್ತು ಕಾಳಜಿ ಕೇಂದ್ರಗಳನ್ನು ಒಂದು ಕೊಂಬೆಟ್ಟು ಹಾಸ್ಟೆಲ್ನಲ್ಲಿ ಮಾಡಿದೆ, ಮತ್ತು ಉಪ್ಪಿನಂಗಡಿಯಲ್ಲಿ, ಪುಳಿತಡಿಯಲ್ಲಿ ಮತ್ತು ಜೂನಿಯರ್ ಕಾಲೇಜಲ್ಲಿ ಎರಡು ಕಾಳಜಿ ಕೇಂದ್ರಗಳನ್ನು ಮಾಡಿದೆ. ಇನ್ನು ಸಮುದಾಯ ಭವನ ಭವನವನ್ನು ಕೂಡ ನಾವು ಮಾಡ್ತೇವೆ. ಆದರೆ ಯಾವುದೇ ಕಾಳಜಿ ಕೇಂದ್ರದಲ್ಲಿ ಯಾವುದೇ ಜನಗಳು ಇವತ್ತಿನವರೆಗೆ ಬಂದಿಲ್ಲ, ಬರಲಿಕ್ಕೂ ಅವರು ಇಷ್ಟಪಡೋದಿಲ್ಲ. ಆದರೆ ಅಂಥ ವ್ಯವಸ್ಥೆ ಬಂದರೆ ಫುಲ್ ಪ್ಲೆಜ್ಡಲ್ಲಿ ಜನ ಇಟ್ಕೊಂಡು ಕಾಳಜಿ ಕೇಂದ್ರಗಳನ್ನು ಮಾಡುವಂಥದ್ದಾಗಿದೆ. ಒಟ್ಟು ಹನ್ನೊಂದು ಮನೆಗಳ ಡ್ಯಾಮೇಜ್ ಆಗಿದೆ. ಅದರಲ್ಲಿ ಪೂರ್ತಿಯಾಗಿ ಐದು ಮನೆ ಹಾನಿಯಾಗಿದೆ, ಪೂರ್ತಿ ನೆಲಸಮ ಆಗಿದೆ. ಆರು ಮನೆಗಳಿಗೆ ಭಾಗಶಃ ಹಾನಿಯಾಗಿದೆ. ಇವತ್ತು ಸರ್ಕಾರದಿಂದ ಆದೇಶ ಬಂದಿದೆ, ಪ್ರತಿ ಭಾಗಶಃ ಹಾನಿಯಾಗಿರುವಂಥ ಮನೆಗಳಿಗೆ ಐವತ್ತು ಸಾವಿರ ರೂಪಾಯಿ ಕೊಡಲಿಕ್ಕೆ ನಿನ್ನೆ ತಾನೇ ಆದೇಶ ಬಂದಿದೆ. ಹಿಂದೆ ಹತ್ತು ಸಾವಿರ ರೂಪಾಯಿ ಇತ್ತು, ಈಗ ಅದಕ್ಕೆ ಐವತ್ತು ಸಾವಿರ ರೂಪಾಯಿ ಕೊಡುವಂಥ ಕೆಲಸ ಸರ್ಕಾರದಿಂದ ಆಗ್ತದೆ. ಫುಲ್ ಹಾನಿಯಾಗಿರೋದಕ್ಕೆ ಒಂದು ಲಕ್ಷ ಇಪ್ಪತ್ತು ಇಪ್ಪತ್ತು ಸಾವಿರ ರೂಪಾಯಿ ಅಲ್ವಾ, ಒಂದು ಲಕ್ಷ ಇಪ್ಪತ್ತಾರು ಸಾವಿರ ರೂಪಾಯಿ ಕೊಡ್ತೇವೆ. ಮೊನ್ನೆ ನಾನು ವಿಧಾನಸಭೆಯಲ್ಲಿ ಪ್ರಶ್ನೆಯನ್ನು ಹಾಕುವಾಗ ಇನ್ನು ಐದು ಲಕ್ಷ ರೂಪಾಯಿಯನ್ನು ಪೂರ್ತಿ ಕೊಡುತ್ತೇನೆ ಅನ್ನುವ ವಿಚಾರವನ್ನು ನಮ್ಮ ಕಂದಾಯ ಮಂತ್ರಿಗಳು ಹೇಳಿದ್ದಾರೆ. ಅದನ್ನು ಕೂಡ ನಾವು ಚರ್ಚೆ ಮಾಡಿ ಮುಂದಿನ ದಿವಸಗಳಲ್ಲಿ ಏನು ಫುಲ್ಲು ಪೂರ್ತಿ ಹಾನಿಯಾಗಿರುವಂಥ ಮನೆಗಳಿಗೆ ಅದನ್ನು ಕೊಡಿಸುವಂಥ ಪ್ರಯತ್ನವನ್ನು ಮಾಡ್ತೀವಿ. ನೀರು ಮನೆಯೊಳಗೆ ನೀರು ತುಂಬಿದ ಮನೆಗಳಿಗೆ ಹತ್ತು ಸಾವಿರ ರೂಪಾಯಿ, ಅಂದರೆ ಒಂದು ಇಪ್ಪತ್ನಾಲ್ಕು ಗಂಟೆ ನೀರು ನಿಲ್ಲಬೇಕು ಅಂತ ಇದೆ. ಅಂಥ ಮನೆಗಳಿಗೆ ಅಲ್ಲಿ ಕ್ಲೀನಿಂಗ್ ಪರ್ಪಸ್ಸಿಗೆ ಅವರಿಗೆ ಹತ್ತು ಸಾವಿರ ರೂಪಾಯಿಯನ್ನು ಕೊಡುವಂಥ ಕೆಲಸವನ್ನು ಸರ್ಕಾರ ಮಾಡ್ತದೆ. ಇವತ್ತಿನವರೆಗೆ ಒಂದು ಕೆಲವು ಪ್ರಾಬ್ಲಮ್ಗಳಿತ್ತು, ಅಲ್ಲಲ್ಲಿ ಕೆಲವು ಟರ್ಪಲ್ಗಳ ರಿಕ್ವೈರ್ಮೆಂಟ್ ಇತ್ತು, ಪಂಚಾಯತಿಗಳಲ್ಲಿ ದುಡ್ಡು ಇರಲಿಲ್ಲ. ಇದನ್ನೆಲ್ಲ ಸರ್ಕಾರದ ಗಮನಕ್ಕೆ ತಂದು ಸರ್ಕಾರ ನಿನ್ನೆ ಆದೇಶ ಮಾಡಿದೆ. ಗ್ರೇಡ್ ಒನ್ ಪಂಚಾಯತಿಗೆ ಇಪ್ಪತ್ತೈದು ಸಾವಿರ, ಗ್ರೇಡ್ ಟು ಪಂಚಾಯತಿಗೆ ಹದಿನೈದು ಸಾವಿರ ರೂಪಾಯಿ ದುಡ್ಡನ್ನು ರಿಲೀಸ್ ಮಾಡಿದೆ. ಹೆಚ್ಚಿನ ಅನುದಾನ ಬೇಕಾದಲ್ಲಿ ಕೂಡ ಅವರು ಎಸ್ಟಿಮೇಟ್ ಮಾಡಿ ಕೊಟ್ಟರೆ ಅದನ್ನು ಕೂಡ ಜಿಲ್ಲಾ ಪಂಚಾಯತಿಯಿಂದ ಕೊಡಲಾಗುವುದು. ಇದರಿಂದ ಅಲ್ಲಿ ಬೇಕಾಗುವಂಥ ಟಾರ್ಪಾಳಿಗೆ ಇಲ್ಲದ್ರೆ ಜೆ ಸಿ ಬಿ ಕೆಲಸ, ಯಾವುದೇ ಅಲ್ಲಿ ಸಣ್ಣ ಪುಟ್ಟ ಕೆಲಸಗಳಿಗೆ ಪಂಚಾಯತುಗಳಿಗೆ ಕೂಡ ಹಣ ಕೊಡುವಂಥ ಕೆಲಸವನ್ನು ಸರ್ಕಾರ ಮಾಡಿದೆ. ಶಾಲೆಗಳಲ್ಲಿ ಚಿಕ್ಕ ಪುಟ್ಟ ಕಂಪೌಂಡ್ ವಾಲು, ಬಾಕಿದು ರಿಪೇರಿಗಳಿಗೆಲ್ಲ ಸುಮಾರು ಅರವತ್ತೈದು ಲಕ್ಷದ ಡ್ಯಾಮೇಜ್ಗಳನ್ನು ಅಂದಾಜು ಮಾಡಿದ್ದಾರೆ. ಮೆಸ್ಕಾಮಿನವರು ಸುಮಾರು ಏಳ್ನೂರ ಅರುವತ್ತು ಕಂಬಗಳು ಉರುಳಿದೆ, ಹತ್ತು ಟ್ರಾನ್ಸ್ಫಾರ್ಮರ್ಗಳು ಡ್ಯಾಮೇಜ್ ಆಗಿದೆ. ಸುಮಾರು ಒಂದು ಕೋಟಿ ಎಂಟು ಲಕ್ಷ ರೂಪಾಯಿಯಷ್ಟು ಡ್ಯಾಮೇಜು ಮೆಸ್ಕಾಮಿನಿಂದ ಆಗಿದೆ. ಮೂವತ್ತೆಂಟು ಕಿಲೋಮೀಟರ್ನಷ್ಟು ಲೈನು ಡ್ಯಾಮೇಜ್ ಆಗಿದೆ. ಪಿ ಡಬ್ಲ್ಯೂ ಡಿ ರಸ್ತೆ ಹದಗೆಟ್ಟಿದೆ, ಕೆಲವು ಕಡೆ ಲ್ಯಾಂಡ್ಸ್ಲೈಡ್ ಆಗಿದೆ, ಕೆಲವು ಕಡೆ ಅದರ ಇದು ಬಂದು ಡಾಮರದ ಮರು ಡಾಮರೀಕರಣದ ಅವಶ್ಯಕತೆ ಇದೆ. ಸುಮಾರು ಅಂದಾಜು ಎರಡು ಕೋಟಿ ರೂಪಾಯಿಯ ಡ್ಯಾಮೇಜ್ ಆಗಿದೆ. ಆರೋಗ್ಯ ಇಲಾಖೆಯವರು ಅಲ್ಲಲ್ಲಿ ಎಲ್ಲ ಕಡೆ ಈಗ ಡೆಂಗ್ಯೂನ ಪ್ರಾಬ್ಲಮ್ ಏನು ತುಂಬ ಕಡಿಮೆ ಆಗಿದೆ, ಎಲ್ಲಿಯೂ ಅಂತ ಅದರ ಪ್ರಾಬ್ಲಮ್ ಇಲ್ಲ. ಆದರೂ ಕೂಡ ಅವರು ನಿಗಾ ವಹಿಸಿಕೊಂಡು ಅಲ್ಲಲ್ಲಿ ನೀರಿನ ಟೆಸ್ಟ್ಗಳನ್ನು ಹಾಸ್ಟೆಲ್ಗಳಲ್ಲಿ, ಗೌರ್ಮೆಂಟ್ ಕಾಲೇಜುಗಳಲ್ಲಿ, ಸ್ಕೂಲ್ಗಳಲ್ಲಿರುವಂಥ ನೀರಿನ ಟೆಸ್ಟನ್ನು ಮಾಡ್ತಾ ಇದ್ದಾರೆ. ಯಾವುದೇ ರೀತಿಯ ಸಾಂಕ್ರಾಮಿಕ ರೋಗಗಳು ಬರದಾಗೆ ಮುಂಜಾಗ್ರತೆ ಕ್ರಮವನ್ನು ವಹಿಸ್ತಾ ಇದ್ದಾರೆ. ಈಗ ಅವರಿಗೆ ಎಲ್ಲೆಲ್ಲಿ ಕೆಲವು ಕಡೆ ಬ್ಲೀಚಿಂಗ್ ಪೌಡ್ರು, ಫಿನಾಯಿಲು ಇಂಥದ್ದನ್ನು ಅವರವರು ಬಳಕೆ ಮಾಡಲಿಕ್ಕೆ ನಿರ್ದೇಶನವನ್ನು ಕೊಟ್ಟಿದ್ದೇನೆ. ಅವರು ಕೂಡ ಅಲ್ಲಲ್ಲಿ ಮೇನು ಹಾಸ್ಟೆಲ್ಗಳಲ್ಲಿ, ಸರ್ಕಾರಿ ಹಾಸ್ಟೆಲ್ಗಳಲ್ಲಿ ಪ್ರಿಕಾಷನ್ ಮೆಷರನ್ನು ತಗೊಳ್ಳುವಂಥ ಕೆಲಸವನ್ನು ಮಾಡ್ತಾರೆ. ಅಂಗನವಾಡಿಯಲ್ಲೂ ಕೂಡ ಹಾಗೆ, ಅಂಗನವಾಡಿಯಲ್ಲಿ ಈ ರಜೆ ಕೊಟ್ಟಿದ್ದಾರೆ. ಕೆಲವು ಕಡೆ ಅಂಗನವಾಡಿಗೆ ಮಕ್ಕಳು ಜಾಸ್ತಿ ಮಳೆ ಇದ್ದರೆ ಬರಬೇಡಿ ಅಂತ ಹೇಳಿದ್ದಾರೆ. ಕೆಲವು ಅಂಗನವಾಡಿಯಲ್ಲಿ ಅಲ್ಲಿ ನಿರಾಶ್ರಿತರು ಏನಿದ್ದರೆ ಅವರಿಗೂ ಕೂಡ ಅಂಗನವಾಡಿಯಲ್ಲಿ ಇರಲಿಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಆರ್ ಡಿ ಪಿ ಆರ್ ಇಲಾಖೆ ನಮ್ಮ ಪಂಚಾಯತು ಪಂಚಾಯತ್ ರಾಜ್ಯ ಅದರ ಸುಮಾರು ರಸ್ತೆಗಳ ಲೀಸ್ಟ್ ಮಾಡಿದ್ದಾರೆ. ಸುಮಾರು ಮೂರು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿಯ ರಸ್ತೆಗಳು ಡ್ಯಾಮೇಜ್ ಆಗಿದೆ ಅನ್ನುವ ಮಾಹಿತಿ ಅವರ ಹತ್ರ ಇದೆ. ಈಗ ತಕ್ಕ ಮಟ್ಟಿಗೆ ಎಲ್ಲ ಕಡೆಗೂ ಪಂಚಾಯತಿಗಳಿಗೆ ಅಲ್ಲಲ್ಲಿ ಈ ಅನುದಾನ ಬಂದದ್ರಿಂದ ಚಿಕ್ಕ ಚಿಕ್ಕ ಕೆಲಸಗಳನ್ನು ಅಲ್ಲಿ ಮಾಡುವಂಥ ಕೆಲಸ ಮಾಡ್ತೇವೆ. ಆನಂತರ ಮುಂದಿನ ದಿವಸಗಳಲ್ಲಿ ಆ ರಸ್ತೆಯ ಅಭಿವೃದ್ಧಿಗೆ ಯಾವ ರೀತಿ ಯೋಜನೆಗಳನ್ನು ನಿರೂಪಣೆ ಮಾಡಬೇಕು ಅದನ್ನು ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಕೂಡ ಡೇಂಜರಸ್ ಪೊಸಿಷನ್ನಲ್ಲಿರುವಂಥ ಮರಗಳನ್ನು ಕಟ್ಟು ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಇವತ್ತಿನವರೆಗೆ ನೂರ ಎಂಬತ್ತು ಡೇಂಜರಸ್ ಪೊಸಿಷನ್ನಲ್ಲಿರುವಂಥ ಮರಗಳನ್ನು ಕಟ್ಟು ಮಾಡುವಂಥದ್ದಾಗಿದೆ. ಕೆಲವು ಕಡೆ ಕೆಲವರು <clears throat> ಮನೆಗೆ ತೊಂದರೆ ಆದರೂ ಕೂಡ ಅದು ಪಕ್ಕದವರ ಜಾಗದಲ್ಲಿ ಇರುವುದರಿಂದ ಅದನ್ನು ಕಟ್ಟು ಮಾಡಲಿಕ್ಕೆ ತೊಂದರೆ ಆಗ್ತದೆ. ಅಂಥವರನ್ನು ಕೂಡ ಕನ್ವಿನ್ಸ್ ಮಾಡಿ ಅದನ್ನು ತೆಗೆಯುವಂಥ ಕೆಲಸಗಳಾಗಿದೆ. ನಗರಸಭೆಯ ಒಳಗಡೆ ಸುಮಾರು ಆರು ಕಿಲೋಮೀಟರ್ ರಸ್ತೆ ಡ್ಯಾಮೇಜ್ ಆಗಿದೆ. ಒಂದು ಕೋಟಿ ರೂಪಾಯಿಯಷ್ಟು ಇವಾಗಲೇ ಅದರ ಅಂದಾಜು ವೆಚ್ಚವನ್ನು ಇದು ಮಾಡಿದ್ದಾರೆ. ನಗರದ ಒಳಗಡೆ ಇರುವಂಥ ರಸ್ತೆ ಗುಂಡಿ ಮುಚ್ಚುವಂಥದ್ದು, ಇಮಿಡಿಯೇಟಿಗೆ ಏನೇನು ಬೇಕು ವ್ಯವಸ್ಥೆಗಳು ಅದನ್ನು ಮಾಡುವಂಥ ಕೆಲಸ ಮಾಡಿ ಮಾಡ್ತಾ ಇದ್ದಾರೆ. ಈಗ ಕೆಲವು ಕಡೆ ಅಂದರೆ ಈ ಬೇರಿಕೆಯಲ್ಲಿ ಗುಡ್ಡ ಕುಸಿತ ಆಗಿದೆ. ಪಡ್ನೂರಲ್ಲಿ ಒಂದು ದೊಡ್ಡ ಗುಡ್ಡ ಕುಸಿತ ಆಗಿ ಪೂರ್ತಿ ನೀರು ತೋಟದ ಮೇಲೆ ಹೋಗ್ತಾ ಇದೆ ಮೂರು ದಿವಸದಿಂದ. ಇವತ್ತು ನಾನು ಅಲ್ಲಿ ಭೇಟಿ ಕೊಟ್ಟಿದ್ದೀನಿ. ಅದರಲ್ಲಿ ಸುಮಾರು ಎರಡೂವರೆ ಸಾವಿರದಿಂದ ಮೂರು ಸಾವಿರದಷ್ಟು ಲೋಡು ಮಣ್ಣು ಅದರ ಮೇಲೆ ಬಿದ್ದಿದೆ. ನಮ್ಮ ಕಮಿಷನರಿಗೆ ಈಗ ಹೇಳಿದ್ದೀನಿ, ಈಗಲೇ ಫುಲ್ಲು ಟ್ರೂಪನಲ್ಲಿ ಹಾಕಿದ್ದಾರೆ. ಒಂದು ಎರಡು ದಿವಸದಲ್ಲಿ ಅದನ್ನು ತೆರವುಗೊಳಿಸುವಂಥ ಕೆಲಸ, ನೀರು ಹೋಗಲಿಕ್ಕೆ ವ್ಯವಸ್ಥೆ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಕೆಮ್ಮಿಂಜೆಯಲ್ಲಿ ದೊಡ್ಡ ತೋಡು ಕುಸಿದಾಗಿ, ದೊಡ್ಡ ಗುಡ್ಡ ಕುಸಿತ ಆಗಿ ಅಲ್ಲಿ ಯಾವುದೇ ಮಿಷಿನರಿ ಹೋಗಲಿಕ್ಕೆ ರಸ್ತೆಗಳ ಇಲ್ಲದ ಕಾರಣ ಅದನ್ನು ನಾವು ತಡೆ ಹಿಡಿದಿದ್ದೇವೆ. ಬಹುಶಃ ಮೇಲ್ಗಡೆ ಗುಡ್ಡೆ ಮೇಳದಿಂದ ಬಂದು ಅಲ್ಲಿ ಮಣ್ಣು ಬಿದ್ದ ಮಣ್ಣನ್ನು ತೆಗೆಯುವಂಥದ್ದು ಈ ಮಳೆ ಮುಗಿಯುವವರೆಗೆ ಅದು ಸಾಧ್ಯ ಇಲ್ಲ. ಇಡೀ ತೋಟದಲ್ಲಿ ನೀರು ಹರಿಯುವಂಥ ಕೆಲಸಗಳಾಗ್ತಾಯಿದೆ. ಬೆಳ್ಳಿಪಾಡಿ ಗ್ರಾಮದಲ್ಲಿ ನೀವು ಹಸು, ಅದಕ್ಕೆ ನಾವು ಈಗ ನಾನು ಭೇಟಿ ಕೊಟ್ಟಿದ್ದೀನಿ ಮತ್ತು ಅದಕ್ಕೆ ಪರಿಹಾರ ಕೊಡುವಂಥ ಕೆಲಸವನ್ನು ಮಾಡಿದ್ದೀವಿ. ಪಡ್ನೂರು <clears throat> ಗ್ರಾಮದ ಅಂಡೆಪುಣಿಯಲ್ಲಿ ಇಡೀ ಒಂದು ಒಂದು ಕಿಲೋಮೀಟರ್ನಷ್ಟು ಗುಡ್ಡ, ಒಂದು ಕಿಲೋಮೀಟರ್ ಇಲ್ವಾ, ಒಂದು ಕಿಲೋಮೀಟರ್ನಷ್ಟು ಗುಡ್ಡ ಜಡಿದು ಪೂರಾ ಪೂರ್ತಿ ಬಂದು ರೋಡಲ್ಲಿದೆ. ಆ ಕಡೆ ಈ ಕಡೆ ಅದು ಎರಡೂ ಕಡೆಯೂ ರಸ್ತೆ ಬ್ಲಾಕ್ ಆಗಿದೆ. ನಾಳೆ ನಾಡಿದ್ದು ಬುಧವಾರ ಇಲ್ಲದ್ರೆ ಮಂಗಳವಾರ ಇಲ್ಲದ್ರೆ ಬುಧವಾರ ಮುಖ್ಯಮಂತ್ರಿಯರು ಮುಖ್ಯಮಂತ್ರಿಯನ್ನು ನಾನು ವಿನಂತಿ ಮಾಡಿಕೊಂಡಿದ್ದೀನಿ. ತುಂಬ ತಡೆಗೋಡೆ ಮತ್ತು ಕೃಷಿಗೆ ಕೂಡ, ಅದು ಕೂಡ ಅಡಿಕೆ ಕೃಷಿಗೆ ಈಗ ನಾನು ಹೋದಲ್ಲೆಲ್ಲ ರೋಗದ ಡೇಂಜರಸ್ ಪರಿಸ್ಥಿತಿಯಲ್ಲಿದೆ. ಇವತ್ತಿನವರೆಗೆ ನಲ್ಲಿ ಬೀಳುವಂಥ ಪರಿಸ್ಥಿತಿ ಇರಲಿಲ್ಲ. ನಿನ್ನೆ ಮೊನ್ನೆಯಿಂದ ಅದು ಸ್ಟಾರ್ಟ್ ಆಗಿದೆ. ಮುಖ್ಯಮಂತ್ರಿಯವರ ಗಮನಕ್ಕೆ ತಂದಿದ್ದೀನಿ. ಹತ್ತು ಕೋಟಿ ರೂಪಾಯಿ ಪರಿಹಾರ ಕೊಡಬೇಕು ಅನ್ನೋ ವಿನಂತಿಯನ್ನು ಮಾಡಿಕೊಂಡಿದ್ದೀನಿ. ನಾನು ಮಂಗಳೂರಿಗೆ ಭೇಟಿ ಕೊಡ್ತೀನಿ, ಮಂಗಳವಾರ ಇಲ್ಲದ್ರೆ ಬುಧವಾರ ಮಂಗಳೂರಿಗೆ ಬರ್ತೀನಿ, ಬೆಳಗಾವಿ ಮುಗಿಸ್ಕೊಂಡು ಬರ್ತೀನಿ ಅನ್ನೋ ವಿಚಾರವನ್ನು ಹೇಳಿದ್ದಾರೆ. ಬಂದಾಗ ಅವರಿಗೆಲ್ಲ ಮನವರಿಕೆ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಈ ಪಡ್ನೂರು ಗ್ರಾಮಕ್ಕೂ ಕೂಡ, ಅಂಡೆಪುಣಿಗೆ ಕೂಡ ಅವರನ್ನು ಭೇಟಿ ಮಾಡಲಿಕ್ಕೆ ವಿನಂತಿ ಮಾಡ್ಕೊಳ್ತೀವಿ. ಒಟ್ಟಿನ ಇಲ್ಲಿ ಆಗಿರುವಂಥ ಎಲ್ಲ ಡ್ಯಾಮೇಜ್ಗಳು ಏನಾಗಿದೆ ಅದಕ್ಕೆ ಪರಿಹಾರ ಕಂಡುಕೊಳ್ಳುವಂಥ ಕೆಲಸ ಆದಷ್ಟು. ಈಗ ಈ ಮಳೆಯಲ್ಲಿ ಏನು ತೊಂದರೆ ಆಗಿದೆ ಅಂತ ಹೇಳಿದರೆ, ಎಲ್ಲರೂ ಮನೆ ಕಟ್ಟುವಾಗ ಅವರ ಜಾಗವನ್ನು ಬಿಟ್ಟು ಈ ಗುಡ್ಡವನ್ನು ಕಟ್ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಇವತ್ತು ನಾಲ್ಕೈದು ಆರು ಹಸುಗಳು ಸತ್ತಿರುವಂಥದ್ದು, ತುಂಬ ಮನೆಗಳು ಡೇಂಜರಸ್ ಪೊಸಿಷನಲ್ಲಿ ಇರುವಂಥದ್ದು, ಇದೆಲ್ಲ ಆಗಿರುವುದು ಮಾನವನಿಂದ ಆಗಿರುವುದೇ ಹೊರತು ಅದು ಪ್ರಕೃತಿಯ ವಿಕೋಪ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಯಾಕಂತ ಹೇಳಿದರೆ ಗುಡ್ಡವನ್ನು ಕಟ್ಟು ಮಾಡೋದ್ರಿಂದ ಈ ರೀತಿಯ ವಿಚಾರಗಳೆಲ್ಲ ಆಗ್ತದೆ. ನಾನು ಸಾರ್ವಜನಿಕರ ಹತ್ರ ವಿನಂತಿ ಮಾಡಿಕೊಳ್ಳೋದು, ಮ ಕಟ್ಟು ಮಾಡದೆ ಮನೆ ಕಟ್ಟಲಿಕ್ಕೆ ನಮ್ಮ ಕರಾವಳಿ ಭಾಗದಲ್ಲಿ ಸಾಧ್ಯ ಇಲ್ಲ. ಆದರೂ ಆ ಡೇಂಜರಸ್ ಸಿಚುವೇಶನನ್ನು ದೊಡ್ಡ ಬರೆ ಕಟ್ಟು ಮಾಡಿ ಅದರ ಕೆಳಗಡೆನೇ ಮನೆ ಕಟ್ತಾರೆ ಅಂತ ಹೇಳಿದರೆ we are inviting problem. ನಾವು ಏನು ಡೇಂಜರಸ್ ಡೇಂಜರಸ್ ಅಂತ ಹೇಳಿದರೆ ಇದು ಅವು ನಾವು ಮನುಷ್ಯರು ಸಾರ್ವಜನಿಕರು ಇದನ್ನು ಅರ್ಥ ಮಾಡಿಕೊಳ್ಳದಿದ್ದರೆ ಸರ್ಕಾರ ಇದಕ್ಕೆ ಪರಿಹಾರ ಕೊಡುವಂಥದ್ದು ಭಾರಿ ಕಷ್ಟ. ಯಾಕಂತ ಹೇಳಿದ್ರೆ ಈಗೆಲ್ಲ ನಮಗೆ ತಡೆಗೋಡೆಗೇ ಸುಮಾರು ಒಂದು ನನ್ನ ಪ್ರಕಾರ ಒಂದು ಐನೂರು ಕೋಟಿ ಬೇಕಾಗ್ಬೋದು. ಇದರಲ್ಲಿ ಬೇರೆ ಬೇರೆ ಕಡೆ ಮನೆಯ ಹತ್ತಿರ ಇರುವಂಥದ್ದು, ಕಂಪೌಂಡ್ ವಾಲ್ ಬಿದ್ದಿರುವಂಥದ್ದು, ಕೆಲವು ಆ ಮೂವತ್ತು ಮೀಟ್ರ್ವರೆಗೆ ಮನೆ ಗುಡ್ಡವನ್ನು ಕಟ್ ಮಾಡಿ ಮನೆಯನ್ನು ನಿರ್ಮಾಣ ಮಾಡಿದವರು, ಇಲ್ಲಾಂದರೆ ಬೇರೆ ಬೇರೆ ಕೆಲಸಕ್ಕೆ ಅವರು ಬ ಬಳಸಿದಂಥದ್ದು. ಇದರೆಲ್ಲ ಡೇಂಜರಸ್ ಪೊಸಿಷನಲ್ಲಿದೆ. ಸುಮಾರು ಹತ್ತು ಕೋಟಿಯ ರೂಪಾಯಿಯ ತಡೆಗೋಡೆಯ ಲಿಸ್ಟನ್ನೇ ಮುಖ್ಯಮಂತ್ರಿಗೆ ಕೊಟ್ಟಿದ್ದೀನಿ. ಆಲೋಚನೆ ಮಾಡಿ ಮುಂದಿನ ದಿವಸಗಳಲ್ಲಿ ನಾನು ಮಂಗಳೂರಿಗೆ ಬಂದೇ ಅಲ್ಲಿ ಯಾವುದ್ಯಾವುದು ಅನುದಾನಗಳು ಬೇಕು ಅದನ್ನು ಕೊಡುವಂಥ ಕೆಲಸವನ್ನು ಮಾಡ್ತೇನೆ ಅನ್ನೋ ಭರವಸೆಯನ್ನು ಕೊಟ್ಟಿದ್ದಾರೆ. ಬಹುಶಃ ಎಲ್ಲ ಅಧಿಕಾರಿಗಳನ್ನು ಕರೆದು ಒಂದು ಹಂತದ ಇವತ್ತು ಮೀಟಿಂಗನ್ನು ಮಾಡಿದ್ದೀವಿ. ಇದರ ವಿಚಾರ ಏನಂತ ಹೇಳಿದರೆ, ಬರೀ ಅಧಿಕಾರಿಗಳಿಗೆ ನಾವು ಹಾಗಾಗಬೇಕು ಹೀಗಾಗಬೇಕು ಅಂತ ಹೇಳುವ ಮೊದಲು ನಮ್ಮಿಂದ ಅವರಿಗೆ ಏನು ಕೊಡಬೇಕು ಅದನ್ನು ತಿಳ್ಕೊಳ್ಳಿಕ್ಕೆ ಬೇಕಾಗಿ ಅವರನ್ನು ಇವತ್ತು ಮೀಟಿಂಗ್ ಕರೆಯುವಂಥ ಕೆಲಸವಾಗಿದೆ. ಅವರು ಯಾವಾಗ ಕೆಲಸ ಮಾಡ್ತಾರೆ ಅಂತ ಹೇಳಿದರೆ ಅವರಿಗೆ ಎಲ್ಲ ವ್ಯವಸ್ಥೆಗಳು ಸರಿಯಾಗಿ. ಇವತ್ತು ನಾವು ಅವರು ಅವ್ರಿಗೆ ಹೇಳ್ತೀವಿ ಅದಕ್ಕೆ ಐವತ್ತು ಸಾವಿರ ಕೊಡಿ, ಇದಕ್ಕೆ ಎಪ್ಪತ್ತೈದು ಸಾವಿರ, ಸರ್ಕಾರದ ಸುತ್ತೋಲೆಯಲ್ಲಿ ಅವರಿಗೆ ಇಲ್ಲ ಅಂತಾದರೆ ಅವ್ರಿಗೇನು ಕೊಡಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ಇವತ್ತು ಸರ್ಕಾರದ ಸುತ್ತೋಲೆಗಳಲ್ಲೂ ಕೂಡ ಆಗಿದೆ. ಐವತ್ತು ಸಾವಿರ ಭಾಗಶಃ ಹಾನಿಗೆ, ಪಂಚಾಯತಿಗೆ ದುಡ್ಡೇ ಇರಲಿಲ್ಲ, ಹದಿನೈದು ಸಾವಿರ ಇಪ್ಪತ್ತೈದು ಸಾವಿರ ಕೊಡುವಂಥದ್ದು, ಹಸುವಿಗೆ ಕೊಡುವ ಏನು ಪರಿಹಾರ ಕೊಡುವಂಥದ್ದು, ಇದೆಲ್ಲ ಸರ್ಕಾರದಿಂದ ಅವರಿಗೆ ಆದೇಶಗಳು ಬಂದರೆ ಅವರಿಗೂ ಕೂಡ ಜಾರಿ ಮಾಡಲಿಕ್ಕೆ ಸಹಾಯವಾಗ್ತದೆ. ನಾನು ಅವರದ್ದು ಕೂಡ ಹಾಗೆ ಹೇಳೋದು, ಈಗ ಮೆಸ್ಕಾಮಿನವರು ಇರಲಿ, ನಗರಸಭೆಯಲ್ಲಿ, ಫಾರೆಸ್ಟ್, ನಾವೆಲ್ಲ ಜೊತೆಯಲ್ಲಿ ಕೆಲಸ ಮಾಡಿದರೆ ಜನಕ ಜನಗಳ ತೊಂದರೆಗೆ ನಾವು ಸ್ಪಂದನೆ ಮಾಡುವಂಥ ಕೆಲಸಗಳಾಗ್ತದೆ. ಕಂದಾಯ ಇಲಾಖೆಯವರು ಕೂಡ ಇದ್ದಾರೆ. ಒಟ್ಟಿನಲ್ಲಿ ಎಲ್ಲ ಪಿ ಡಿ ಒಗಳಿಗೆ, ವಿ ಎಗಳಿಗೆ ಅಲರ್ಟ್ ಆಗಿರಲಿಕ್ಕೆ ಸೂಚನೆಗಳನ್ನು ಕೊಟ್ಟಿದ್ದೀವಿ. ಎನಿ ಟೈಮಲ್ಲಿ ಅವರು ಅಲ್ಲಿಗೆ ತೊಂದರೆ ಆದಾಗ ಅಲ್ಲಿ ಭೇಟಿ ಕೊಡುವಂಥ ಕೆಲಸಗಳು ಆಗಬೇಕು. ತಹಸೀಲ್ದಾರ್ರವರಿಗೂ ಹೇಳಿದ್ದೀನಿ, ವಿ ಎಗಳೆಲ್ಲ ಅವರು ಸ್ಟೇಷನಲ್ಲಿ ಇರಬೇಕು, ನಮ್ಮ ಅಧಿಕಾರಿಗಳು ಅಲ್ಲಲ್ಲಿ ಸ್ಟೇಷನಲ್ಲಿ ಇರಬೇಕು. ಯಾವಾಗ ತೊಂದರೆ ಆದಾಗ ಕೂಡಲೇ ನಾವು ಸ್ಪಂದನೆಯನ್ನು ಕೊಡುವಂಥ ಕೆಲಸಗಳು ನಮ್ಮ ಗಮನಕ್ಕೂ ಕೂಡ ತರುವಂಥ ಕೆಲಸಗಳು ಆಗಬೇಕು. ಒಟ್ಟಿನಲ್ಲಿ ಇನ್ನು ಒಂದು ಮೂರ್ನಾಲ್ಕು ದಿವಸ ಮಳೆಯ ಸೂಚನೆ ಇದೆ. ಇನ್ನಷ್ಟು ಡೇಂಜರಸ್ ಸಂಗತಿಗಳು, ಇನ್ನಷ್ಟು ಮಳೆ ಬಂದರೆ ಈಗಲೇ ಗುಡ್ಡಗಳು ನೀರಲ್ಲಿ ಮುಳುಗಿ ಹೋಗಿದೆ, ಇನ್ನಷ್ಟು ತೊಂದರೆಗಳನ್ನು ಆಗುವ, ಗುಡ್ಡ ಕುಸಿತ ಆಗುವ ಚಾನ್ಸಸ್ ಇದೆ. ಆದ್ದರಿಂದ ಯಾರ್ಯಾರು ಡೇಂಜರಸ್ ಪೊಸಿಷನಲ್ಲಿ ಇದ್ದಾರೆ ಅವರನ್ನು ಶಿಫ್ಟ್ ಮಾಡುವಂಥ ಕೆಲಸಗಳನ್ನು ಕೂಡ ಮಾಡ್ತಾರೆ. ಕೆಲವರು ಅವರಿಗೆ ಸೂಚನೆಯನ್ನು ಕೊಟ್ಟರೂ ಕೂಡ ಮಾಡುವುದಿಲ್ಲ. ಅದನ್ನು ಸ್ವಲ್ಪ ಆದಷ್ಟು ಬೈ ಫೋರ್ಸ್, ಬೈ ರಿಕ್ವೆಸ್ಟ್ ಅವರನ್ನು ಅಲ್ಲಿಂದ ಶಿಫ್ಟ್ ಮಾಡೋದು ಒಳ್ಳೆಯದು. ಅಂತೂ ಇಲ್ಲಿ ನಮ್ಮ ಈ ಭಾಗದಲ್ಲಿ ಎಲ್ಲಿಯೂ ಕೂಡ ಯಾವುದೇ ರೀತಿ ಮಾನಹಾನಿ, ಪ್ರಾಣ ಪ್ರಾಣಿ ಹಾನಿ ಆಗದಾಗೆ ಮತ್ತು ಎಲ್ರಿಗೂ ಯಾವುದೇ ತೊಂದರೆ ಆಗದಾಗೆ ನೋಡಿಕೊಳ್ಳುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ಅದಕ್ಕಾಗಿ ಇವತ್ತು ಮೀಟಿಂಗನ್ನು ಕರೆದಿದ್ದೀವಿ. ಮುಂದಿನ ಎರಡು ಮೂರು ದಿವಸದಲ್ಲಿ ಬಾಕಿ ಎಲ್ಲ ಅಧಿಕಾರಿಗಳನ್ನು ಕರೆದು ಕೂಡ ಎರಡು ದಿವಸದ ಒಳಗಡೆ ಮೀಟಿಂಗನ್ನು ಮಾಡ್ತೀವಿ. ಒಟ್ಟಿನಲ್ಲಿ ಯಾವ ಕಡೆ ಯಾವುದೇ ತೊಂದರೆ ಆಗದೆ ಮುಂಜಾಗ್ರತೆಯನ್ನು ವಹಿಸಿ ಇದನ್ನು ನಿರ್ವಹಣೆ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಆ್ಯಕ್ಚುಲಿ ಅವರದ್ದು ಟೈಮ್ ಬಾರಾಗಿದೆ. ಆದರೂ ಕೆಲವು ಪೈಪ್ಲೈನ್ಗಳು ಇವರು ಅಂದಾಜು ಮಾಡುವಾಗ ಹಿಂದಿನ ಹಳೆಯ ಪೈಪ್ಗಳನ್ನೇ ಜೋಡಿಸುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕಂತೇಳಿ ಅವರಿಗೆ ಇನ್ನೂ ಒಂದು ಎಂಟು ಕೋಟಿ ರೂಪಾಯಿ ಲಾಸ್ಟ್ ಟೈಮ್ ಎಷ್ಟು ಮಾಡಿದೆ, ಹದಿಮೂರುವರೆ ಕೋಟಿ ರೂಪಾಯಿಯ ಹೆಚ್ಚಿನ ಬಜೆಟ್ಗಳು ಬೇಕಾಗ್ತದೆ.
ಹದಿಮೂರುವರೆ ಕೋಟಿ.
ಇವರು ಹಿಂದೆ ಎಸ್ಟಿಮೇಟ್ ಮಾಡುವಾಗ actually S C D P ಪೈಪಲ್ಲ, ಅದು S D P pipe ಹಾಕಲಿಕ್ಕೆ ಹಾಕಬೇಕಿತ್ತು.
S D B.
ಕೆಲವು ಶಾರ್ಟೇಜ್ ಇರುವಲ್ಲಿ ಹಿಂದಿನ ಪೈಪಿಗೇನೆ ಜೋಡಣೆ ತಾತ್ಕಾಲಿಕವಾಗಿ ಅದನ್ನು ಜೋಡಣೆ ಮಾಡುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಹೌದು, ಕೆಲವು ಕಡೆ ಇದು ಮೆಗಾ ಪ್ರಾಜೆಕ್ಟ್ ಆಗಿರೋದ್ರಿಂದ ಕೆಲವು ಕಡೆ ತೊಂದರೆಗಳಾಗ್ತದೆ. ಮತ್ತು ಮಳೆಗಾಲದ ಲಾಸ್ಟ್ವರೆಗೆ ಕೆಲಸ ಮಾಡೋದ್ರಿಂದ ಕೆಲವು ಕಡೆ ತೊಂದರೆ. ಅದೇ ಕುಡಿಯುವ ನೀರಿಗೆ ಆದಷ್ಟು ಈಗ ಮ್ಯಾಕ್ಸಿಮಮ್ ನನ್ನ ಪ್ರಕಾರ ಒಂದು ಏಯ್ಟಿ ಪರ್ಸೆಂಟ್ ಸೊಲ್ಯೂಷನ್ ಆಗಿದೆ ಅಂತ ತಿಳ್ಕೊಂಡಿದ್ದೀವಿ. ಚಿಕ್ಕ ಪುಟ್ಟ ಪ್ರಾಬ್ಲಮ್ಗಳು ಇರ್ತದೆ, ಅದನ್ನು ಸಾಲ್ವ್ ಮಾಡ್ತಾರೆ. ಐಡೆಂಟಿಫೈ ಮಾಡಿರುವುದು ಒಂದಿದೆ, ಮತ್ತು ಈಗ ಗುಡ್ಡ ಕುಸಿತ ಆಗಿರುವಂಥ ಜಾಗಗಳಿದೆ. ಗುಡ್ಡ ಕುಸಿತ ಆಗಿರುವಂಥ ಜಾಗಗಳಲ್ಲಿ ನೋಡಿ ಹೆಚ್ಚಿನದು ಪ್ರೈವೇಟ್ ಜಾಗದಲ್ಲಿ ಇರುವಂಥದ್ದು. ಸರಕಾರಿ ಅದಕ್ಕೆ ಫಂಡ್ ಕೊಡಲಿಕ್ಕೆ ತುಂಬ ಕಷ್ಟ. ಅದೇ ನಾನು ಹೇಳೋದು, ಎಲ್ಲ ಕಡೆ ಕಟ್ ಮಾಡಿರುವಂಥದ್ದು. ಕೆಲವು ಕಡೆ ಫಾರ್ಟಿ ಮೀಟರ್ಸ್ವರೆಗೆ ಅಂದರೆ ಹಂಡ್ರೆಡ್ ಫೀಟ್ವರೆಗೆ ಕೂಡ ಕಟ್ ಮಾಡಿದ್ದಾರೆ. ಇದಕ್ಕೆಲ್ಲ ಪ್ರೈವೇಟ್ ಜಾಗಕ್ಕೆ ಕಂಪೌಂಡ್ ಒಳಗೆ ಇದಕ್ಕೆ ಜಾಗ ಇದಕ್ಕೆಲ್ಲ ಇದು ಕೊಡಬೇಕಿದ್ರೆ ಇದರ ಮೊತ್ತ ತುಂಬ ಆಗ್ತದೆ. ಎಲ್ಲೆಲ್ಲಿ ಸರಕಾರಿ ಜಾಗದಲ್ಲಿ ಈ ತಡೆಗೋಡೆಗಳು ಬೇಕಾ, ಅಲ್ಲ ಈ ನಮ್ಮ ಓಪನ್ ಡ್ರೈನ್ ತೋಡು ದೊಡ್ಡ ತೋಡುಗಳೇನಿದೆ ಅಲ್ಲಿ ಬೇಕಾಗುವಂಥ ತಡೆಗಳನ್ನು ಪ್ರಾಧಾನ್ಯತೆ ಕೊಟ್ಟು ಅದನ್ನು ತಗೊಳ್ಳುವಂಥ ಕೆಲಸವನ್ನು ಮಾಡ್ತೀವಿ. ಈ ಪ್ರೈವೇಟ್ ಜಾಗಕ್ಕೆ ಕೊಡುವಂಥದ್ದನ್ನು ನಾವು ಸೆಕೆಂಡ್ ಪ್ರಯಾರಿಟಿ ಅಂತ ಇಟ್ಕೊಳ್ತೇವೆ. ಮನೆ ಕಟ್ಟುವಾಗಲೇ ಅದರಲ್ಲಿ ನಿಮಗೆ ಗೊತ್ತಿರುವ ಹಾಗೆ ಹತ್ತು ಹದಿನಾಲ್ಕು ಕಂಡೀಷನ್ಗಳು ಇರ್ತಾರೆ, ಪಾಲನೆ ಮಾಡುವವರು ಭಾರಿ ಕಡಿಮೆ. ಆನಂತರ ಪಂಚಾಯತ್ ಲೆವೆಲಲ್ಲೇ ಅದು ಕೊಡುವಂಥದ್ದು. ಜನ ಕಾನೂನನ್ನು ಸರಿಯಾಗಿ ಪಾಲನೆ ಮಾಡಿದರೆ ಇಂಥ ಪರಿಸ್ಥಿತಿಗಳು ಬರುವುದೇ ಇಲ್ಲ. ಅವನ ಅವನು ಕಂಪೌಂಡ್ ವಾಲ್ ಕಟ್ಟುವಾಗ ಅವನು ತೋಡಿನ ಮೇಲೇ ಕಟ್ಟುವುದು, ಡ್ರೈನ್ ಮೇಲೇ. ಅವನ ಕಂಪೌಂಡು ಡ್ರೈನ್ ಮೇಲೇ. ಆ ಕಡೆ ಅವನು ಕಟ್ಟುವಾಗ ಅವನಿಗೆ ಹೇಳೋದು ಅಲ್ಲಿ ನೀರು ಬರೋದಿಲ್ಲ ಅಂತ. ಎಲ್ಲ ಡ್ರೈನ್ ಬಂದಿರ್ತದೆ, ಲಾಸ್ಟ್ ಕೈಯಲ್ಲಿ ಹೀಗೆ ಮಣ್ಣು ತೆಗೆದರೂ ಅದು ಹೋಗುವ ಅಂಥದ್ದನ್ನು ಕೂಡ ಜನ ಮಣ್ಣು. ಅದಕ್ಕೆ ನಾನು ಹೇಳುವಂಥ ವಿನಂತಿ ಮಾಡುವಂಥದ್ದು, ನಾವು ಕೂಡ ಸರ್ಕಾರದ ಜೊತೆ ಕ ಇಲಾಖೆಗಳ ಜೊತೆ ಹೊಂದಾಣಿಕೆಯಲ್ಲಿ ಹೋಗುವಂಥ ಅವಶ್ಯಕತೆಗಳು ಇದೆ. ಆ ರೀತಿ ಮಾಡಿದರೆ ಅದು ಸಹಕಾರಿಯಾಗಿ ಕೆಲಸ ಮಾಡಲಿಕ್ಕೆ ಆಗ್ತದೆ.